ಭಾರತೀಯ ಕಿಸಾನ್ ಸಂಘ ದಕ್ಷಿಣ ಪ್ರಾಂತದ ವತಿಯಿಂದ ರಾಜ್ಯ ಕಬ್ಬು ಬೆಳೆಗಾರರ ವೇದಿಕೆಯಡಿ ಕಬ್ಬು ಬೆಳೆಗಾರ ರೈತರು ಮತ್ತು ಸಕ್ಕರೆ ಕಾರ್ಖಾನೆಗಳ ಉಳಿವಿಗಾಗಿ ವಿಚಾರ ಸಂಕಿರಣವನ್ನು ಜುಲೈ ಹತ್ತೊಂಬತ್ತರ ಬೆಳಿಗ್ಗೆ ನಗರದ ಗಾಂಧಿ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಪ್ರಾಂತ ಅಧ್ಯಕ್ಷ ಹಾಡ್ಯ ರಮೇಶ್ ರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಕ್ಕರೆ ಕಾರ್ಖಾನೆಗಳ ವ್ಯಾಪ್ತಿಯ ಕಬ್ಬನ್ನು ಬೆಳೆಯುವ ರೈತರು, ವಿಜ್ಞಾನಿಗಳು, ಅಧಿಕಾರಿಗಳು, ಕಬ್ಬಿನ ತಾಂತ್ರಿಕ ತಜ್ಞರು ಹಾಗೂ ಕಾರ್ಖಾನೆಗಳ ಅಧ್ಯಕ್ಷರು ಹಾಗೂ ಪ್ರತಿನಿಧಿಗಳೊಂದಿಗೆ ವಿಚಾರಗಳನ್ನು ಚರ್ಚಿಸಲಾಗುವುದು ಎಂದರು. ಉತ್ತರ ಕರ್ನಾಟಕ ಹಾಗೂ ಉತ್ತರ ಭಾರತದ ಕಬ್ಬು ಬೆಳೆಗಾರರಿಗೆ ಕಾರ್ಖಾನೆಗಳು ಕಬ್ಬು ಕಟಾವು ಹಾಗೂ ಸಾಗಾಣಿಕಾ ವೆಚ್ಚ ಭರಿಸಲಿದ್ದು, ದಕ್ಷಿಣ ಕರ್ನಾಟಕ ಭಾಗದ ಕಾರ್ಖಾನೆಗಳು ಭರಿಸುವಂತಾಗಿ ಕಬ್ಬು ಬೆಳೆಗಾರರಿಗೆ ನೆರವಾಗುವಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಕೇಂದ್ರ ಸರ್ಕಾರ ನಿಗದಿಪಡಿಸಿದಂತೆ ಎಂಆರ್ಪಿ ದರ ಕಬ್ಬಿನ ಸಕ್ಕರೆ ಅಂಶದ ಆಧಾರದ ಮೇಲೆ ಶೇಕಡ ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿಗಳನ್ನು ನೀಡಬೇಕು ಎಂಬುದರ ಬಗ್ಗೆ ಚರ್ಚಿಸಲಾಗುವುದು ಎಂದು ಹೇಳಿದರು.
ದಿನೇ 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 ಇಳುವರಿ ಕಮ್ಮಿ ಆಗ್ತಾ ಇರ್ತಕ್ಕಂಥದ್ದು ಗಮನಾರ್ಹ ಅಂಶ. ಜೊತೆಗೆ ರೈತ ಏನು ಮಾಡ್ತಾ ಇದ್ದಾನೆ, ಒಂದು ಕಡೆ ಬೆಲೆ ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ಇಳುವರಿ ಕಮ್ಮಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಏನು ಮಾಡ್ತಾ ಇದ್ದಾನೆ, ಇವತ್ತು ತನ್ನ ಕಬ್ಬು ಬೆಳೆಯುವಂಥ ಭೂಪ್ರದೇಶವನ್ನು ತೆಂಗು ಮತ್ತು ಅಡಿಕೆಗೆ ತಗೊಂಡು ಹೋಗ್ತಾ ಇದ್ದಾನೆ. ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ ಅದನ್ನು. ಆಯಿತು, ರೈತ ಏನೋ ಹೊರ್ಟೋಗ್ತಾನೆ, ಸಸ್ಟೈನ್ ಆಗುತ್ತೆ. ಆದರೆ ಮುಂದಿನ ದಿನದಲ್ಲಿ ಇವತ್ತೇನು ನಾವು ಎಥನಾಲ್ ಅಂತ ಹೇಳ್ತೀವಿ ನಾವು, ಆ ಎಥನಾಲ್ಗೆ ಅತಿ ಹೆಚ್ಚು ಸಹಕಾರ ಕೊಡ್ತಾ ಇರ್ತಕ್ಕಂಥ ಬೆಳೆ ಯಾವುದು ಅಂತ ಹೇಳಿದ್ರೆ ಅದು ಕಬ್ಬಿನ ಬೆಳೆ. ಅಂಥ ಬೆಳೆಯನ್ನು ನೀವು ಇಷ್ಟು ನಿಷ್ಠುರವಾಗಿ ಕಂಡ್ರೆ ಮುಂದಿನ ದಿನದಲ್ಲಿ ಆ ಬೆಳೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇವತ್ತು ಕಣ್ಮರೆಯಾಗಿದೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಬೆಳೀತಿದ್ರು, ರಾಮನಗರ ಜಿಲ್ಲೆನಲ್ಲಿ ಬೆಳೀತಿದ್ರು, ಬೇರೆ ಬೇರೆ ಅದೇ ರೀತಿ ಜ ಚಿಕ್ಕಮಂಗ್ಳೂರಲ್ಲಿ ಬೆಳೀತಿದ್ರು ಕಬ್ಬನ್ನ, ಅಲ್ಲೆಲ್ಲ ಕಣ್ಮರೆ ಆಗ್ತಾ ಬರ್ತಾ ಇದೆ. ಮಂಡ್ಯದಲ್ಲೂ ಕಣ್ಮರೆ ಆಗ್ತಕ್ಕಂಥ ದಿನ ದೂರ ಇಲ್ಲ. ಆ ದೃಷ್ಟಿನಲ್ಲಿ ಒಂದು ವೈಜ್ಞಾನಿಕ ಬೆಲೆನ ಕೊಡಿ. ಬೇರೆ ನಮ್ಮ ಉತ್ತರ ಕರ್ನಾಟಕದಿಂದ ಉತ್ತರ ಭಾರತದವ್ರಿಗೆ ಏನು ಕೊಡ್ತಾ ಇದ್ದೀರಿ ಆ ನಿಟ್ಟಿನಲ್ಲಿ ನಮಗೂ ಒಂದು ಬೆಲೆ ಕೊಡಿ. ಎರಡನೇದಾಗಿ ಕಬ್ಬಿನ ಬೆಲೆಯ ಇಳುವರಿಯನ್ನು ನಿರಂತರವಾಗಿ ರೈತ ಕಾಪಾಡ್ಕೊಳ್ಳಿಕ್ಕೆ ಸಹಕಾರ ಕೊಡಿ. ಏನು ಒಂದೇ ಥರದ ಬೆಳೆ ಬೆಳೆದ್ರೆ ಭೂಮಿನಲ್ಲಿ ಫಲವತ್ತತೆ ಕಮ್ಮಿ ಆಗ್ತದೆ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು. ಆದರೆ ರೈತ ಯಾತಕ್ಕೆ ಒಂದೇ ಬೆಳೆ ಥರ ಬೆಳೆ ಬೆಳೀತಾ ಇದ್ದಾನೆ? ಅವನಿಗೆ ಇಂಟರ್ ಕ್ರಾಪ್ ಮಾಡ್ತಕ್ಕಂಥದ್ದು ಹಿಂಸೆ ಆಗ್ತಾ ಇದೆ, ಕ್ರಾಪ್ ರೊಟೇಷನ್ ಮಾಡ್ತಕ್ಕಂಥದ್ದು ಹಿಂಸೆ ಆಗ್ತಾ ಇದೆ. ಒಂದ್ಸರಿ ಕಬ್ಬನ್ನ ಕಿತ್ತಿ ನೆಟ್ಟರೆ ಅದಕ್ಕೆ ತಗಲ್ತಕ್ಕಂಥ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಅವನು ಭೂಮಿಯನ್ನು ಫಲವತ್ತತೆಗೊಳಿಸಲಿಕ್ಕೆ ವಿಫಲನಾಗ್ತಾ ಇದ್ದಾನೆ. ಅದಕ್ಕೆ ತಾವೇನು ಮಾಡಬೇಕು, ಬಹುಬೆಳೆ ಪದ್ಧತಿಗೆ ಆದ್ಯತೆ ಕೊಡಬೇಕು, ಸರ್ಕಾರನೂ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು, ಕಾರ್ಖಾನೆನೂ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಈ ನಿಟ್ಟಿನಲ್ಲಿ ಒಂದು ವ್ಯವಸ್ಥಿತವಾದಂಥ ವ್ಯವಸ್ಥೆನ ನಿರ್ಮಾಣ ಮಾಡಿದ್ರೆ ಒಂದು ಕಡೆ ಬೆಳೆ ಇಳುವರಿನೂ ಜಾಸ್ತಿ ಆಗ್ತಾ ಹೋಗ್ತದೆ, ಇನ್ನೊಂದು ಕಡೆ ಕಬ್ಬಿನಿಂದ ಏನು ವಿಮುಕ್ತ ಆಗ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ದಾನೆ ಆ ರೈತನಿಗೂ ಒಂದು ನ್ಯಾಯ ಕೊಟ್ಟಂಗಾಗುತ್ತೆ, ಮತ್ತು ಆ ಕಬ್ಬನ್ನ ಉಳಿಸ್ದಂಗಾಗುತ್ತೆ ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ನಾರಾಯಣಸ್ವಾಮಿ, ವೆಂಕಟೇಶ್, ಬಿಪಿ ಅಪ್ಪಾಜಿ, ಪುಟ್ಟಮ್ಮ, ಅಚ್ಯುತ್, ಸ್ವಾಮಿ, ಜಯರಾಂ ಇದ್ದರು.